Without sugar ಒಂದು ಐಸ್ ಕ್ರೀಮ್ ಸಪೋಟ ಮತ್ತು ಖರ್ಜೂರ ತೊಗೊಂಡು ಮಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ನಾನು ಚೆನ್ನಾಗಿದ್ದೀನಿ. ತುಂಬ ಸುಲಭ ಇದು ಐಸ್ ಕ್ರೀಮ್ ಮಾಡೋದು. ಶುಗರ್ ಹಾಕಲಿಲ್ಲ. ಶುಗರಿಗೆ ಬದಲು ಸ್ವೀಟ್ ಖರ್ಜೂರ ಮತ್ತು ಸಪೋಟದಲ್ಲಿರೋದು. ತುಂಬ ಚೆನ್ನಾಗಿ ಕ್ರೀಮಿ ಆ್ಯಂಡ್ ಶೈನಿ ಆಗಿದೆ. ಮಾಡೋದು ತುಂಬ ಈಸಿ. ಅರ್ಧ ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಅದನ್ನ ಕಾಯಿಸಿ ಇಷ್ಟು ದಪ್ಪ ಮಾಡ್ಕೊಳ್ಬೇಕು, ತಳ ಹಿಡಿಯದ ಹಾಗೆ ನೋಡ್ಕೊಳ್ಬೇಕು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ, ಅದು ತಣ್ಣಗಾಗಲಿ. ಖರ್ಜೂರ ಸ್ವಲ್ಪ ಮೆತ್ತಗಾಗಲಿ ಅಂತೇಳಿ ಬೇಯಿಸಿಟ್ಟಿದ್ದೆ. ಒಂದು 3-4 ನಿಮಿಷ ಬೇಯಿಸಿದರೆ ಸಾಕು. 2 ಸಪೋಟ ತೊಗೊಂಡಿದ್ದೀನಿ. ಖರ್ಜೂರದ ಬೀಜ ಎಲ್ಲ ತೆಗೆದಿಟ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಯೂಸ್ ಆಗುತ್ತೆ ಈ ಐಸ್ ಕ್ರೀಮ್ ವಿಡಿಯೋ. ಯಾವಾಗಲೂ ಶುಗರ್ ಯೂಸ್ ಮಾಡಿದ್ದು ತಿನ್ನೋಕ್ಕಾಗಲ್ಲ. ಈ ಥರ ಮಾಡಿಕೊಂಡ್ರೆ ಯಾವಾಗ ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಸಪೋಟ ಹಣ್ಣಿನ ಸಿಪ್ಪೆ ಬೇಡ, ಹಣ್ಣು ಮಾತ್ರ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. 2 ಹಣ್ಣು ತೊಗೊಂಡಿದ್ನಲ್ವ, ಅದೆಲ್ಲ ಮಿಕ್ಸಿ ಜಾರಿಗೆ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಪೇಸ್ಟ್ ಮಾಡ್ಕೊಳ್ಬೇಕು. ಚಿಕ್ಕ ಮಕ್ಕಳಿಂದ ದೊಡ್ಡವರು ಆರಾಮಾಗಿ ಈ ಐಸ್ ಕ್ರೀಮ್ ತಿನ್ಬೋದು. ಯಾಕೆಂದರೆ ನಾವು ಫ್ರೂಟ್ಸ್ ಯೂಸ್ ಮಾಡಿ ಮಾಡಿರೋದಲ್ವ. ಈ ಥರ ಪೇಸ್ಟ್ ಆಗಿದೆ. ಸ್ವಲ್ಪ ತರಿ ತರಿ ಇದ್ದರೂ ತೊಂದರೆ ಇಲ್ಲ, ಯಾಕೆಂದರೆ ತಿನ್ನುವಾಗ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಲು ತಣ್ಣಗಾಗಿದೆ, ಅದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಹಾಲಿನ ಜೊತೆಗೆ 6 ಟೀ ಸ್ಪೂನ್ ಕ್ರೀಮ್ ಹಾಕ್ತಾಯಿದ್ದೀನಿ. 3 ಟೀ ಸ್ಪೂನು ಹರ್ಷೀಸ್ ಅವ್ರದ್ದು ನಾನು ಕೋಕೋ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. 2 3 ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ನಾನು 3 ಟೀ ಸ್ಪೂನ್ ಕೋಕೋ ಪೌಡ್ರ್ ಹಾಕಿದ್ದೀನಿ. ಆಮೇಲೆ ಫ್ಲೇವರಿಗೋಸ್ಕರ 1 ಟೀ ಸ್ಪೂನು ಇನ್ಸ್ಟೆಂಟ್ ಕಾಫಿ ಪೌಡ್ರದ್ದು ಲಿಕ್ವಿಡ್ ಹಾಕಿದ್ದೀನಿ. ಇವಾಗ ಫಸ್ಟ್ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೀಟರಲ್ಲಿ ಬೀಟ್ ಮಾಡಬೇಕು. ಕ್ರೀಮ್ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಟ್ಟಿದ್ದೀವಲ್ವ ಖರ್ಜೂರ ಮತ್ತು ಸಪೋಟ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಕ್ಸ್ಟ್ರಾ ಕ್ರೀಮ್ ಹಾಕೋದು ಬೇಡ ಅಂದರೆ 1 ಲೀಟ್ರ್ ಹಾಲು ತೊಗೊಂಡು ಅದನ್ನು ಅರ್ಧ ಲೀಟ್ರಿಗೆ ಬರೆಸಿ ಆಮೇಲೆ ನೀವು ಐಸ್ ಕ್ರೀಮ್ ರೆಡಿ ಮಾಡ್ಕೊಳ್ಬೋದು. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಾಕೋ ಚಿಪ್ಸ್ ಹಾಕಬೇಕು. ಲಾಸ್ಟಲ್ಲಿ ಹಾಕಿದರೆ ಮತ್ತು ತಿನ್ನುವಾಗ ಬಾಯಿಗೆ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಯಾವ ಹಣ್ಣು ಬೇಕಾದರೂ ಯೂಸ್ ಮಾಡಿ ಈ ಥರ ಐಸ್ ಕ್ರೀಮ್ ಮಾಡ್ಕೊಳ್ಬೋದು. ಇವಾಗ ಮಿಕ್ಸ್ ಆಗಿರೋದು ಕ್ರೀಮ್ ಇದೆಯಲ್ಲ, ಅದನ್ನೆಲ್ಲ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಏರ್ ಟೈಟ್ ಬೌಲ್ ತೊಗೊಳ್ಬೇಕು.
ಹಣ್ಣಲ್ಲೇ ಸಿಹಿ ಅಂಶ ಇರುತ್ತಲ್ವ, ತುಂಬ ಒಳ್ಳೆಯದು. ಆ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಾಗತ್ತೆ. ಮೇಲ್ಗಡೆ ಐಸ್ ಲೇಯರ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಬಟರ್ ಪೇಪರ್ ಇಟ್ಟು ಮುಚ್ಚಳ ಮುಚ್ತಾ ಇದ್ದೀನಿ. ಇದನ್ನಿವಾಗ ಒಂದು ಓವರ್ ನೈಟ್ ಫ್ರಿಜ್ಜಲ್ಲಿ ಇಡಬೇಕು. ನಮ್ಗಷ್ಟು ಪೇಷನ್ಸ್ ಇರಲಿಲ್ಲ, ನೋಡೋಣ ಅಂತ ತೆಗೆದು ನೋಡಿದ್ವಿ. ಆಲ್ಮೋಸ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಸ್ವೀಟು, ಕ್ರೀಮ್ ಎಲ್ಲ ತುಂಬ ರುಚಿಯಾಗಿತ್ತು ತಿನ್ನೋದಕ್ಕೂ ಕೂಡ. ಇನ್ನೂ ಒಂದು 2 ಅವರ್ಸ್ ಬಿಟ್ಟಿದ್ರೆ ತುಂಬ ಚೆನ್ನಾಗಾಗಿರೋದು. ಬೀಟರ್ ಇಲ್ಲ ಅಂದರೆ ಏನು ಮಾಡಬೇಕು? ಕ್ರೀಮನ್ನು ಫಸ್ಟು 2 ಅವರ್ಸ್ ಫ್ರಿಜ್ಜಲ್ಲಿಟ್ಟು ಆಮೇಲೆ ಮಿಕ್ಸಿ ಜಾರಿಗೆ ಹಾಕಿ 5 ನಿಮಿಷ ಬೀಟ್ ಮಾಡಿ ಆನಂತರ ಬೌಲಿಗೆ ಹಾಕಿ ಓವರ್ ನೈಟ್ ಫ್ರಿಜ್ಜಲ್ಲಿಡಬೇಕು. Healthy and yummy ice cream video ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇದ್ರ ಮೇಲೆ ಬೇಕಾದರೆ ಹರ್ಷಿ ಸಿರಪ್ ಇಲ್ಲ ಚಾಕ್ಲೇಟ್ ಸಿರಪ್ ಏನಾದರೂ ಬೇಕಾದರೂ ಹಾಕ್ಕೊಳ್ಬೋದು. Respect you all, take care, bye, see you in next video. Thank you so much for watching video.